ಬರೀ ಶಾರ್ಟ್ ಕಟ್ ಅಲ್ಲ, ಬಟ್ ಇಲ್ಲಿ ಹೋಗುವಾಗ ಎಕ್ಸ್ಪೀರಿಯನ್ಸ್ ಅಮೇಝಿಂಗ್ ಆಗಿರುತ್ತೆ. ಮುಪ್ಪಾನೆ ಲಾಂಚ್ಗೆ ಹೋಗುವ ದಾರಿ ಒಬ್ರಿಗೆ ತೋರಿಸ್ತೀನಿ ನೋಡಿ. ಇವರೇ ನಮ್ಮ Gangotri, Sigandur to Jog Falls. So ಇದು ಬೈಪಾಸ್ ನಮಗೆ. So 80 kilometre guys, 80 kilometre save ಮಾಡುತ್ತೆ. ಎಷ್ಟು ಭಯಂಕರವಾಗಿ ಕಾಣಿಸ್ತಿದೆ ಅಂದ್ರೆ ನಿಜವಾಗ್ಲೂ ಭಯ ಆಗ್ತಿದೆ. ದೊಡ್ಡ ಅರಬ್ಬಿ ಸಮುದ್ರದ ಅಲೆ ಬಂದಂಗೆ ಅನಿಸ್ತಾ ಇಲ್ವಾ? ಇದೇ ತರ ಆಫ್ ರೋಡ್ ಇರುತ್ತೆ. ನಾಯಿ ಇದೆ, ಏನು ಮಾಡಲ್ಲ. ಏ ಹಾಯ್. ಇದು ಯಾವುದೇ ಟೂರಿಸಂ ಸ್ಪಾಟ್ ಅಲ್ಲ, ಇದಕ್ಕೆ ಹೇಳ್ತಾರೆ ಅನ್ಸುತ್ತೆ ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡಿದ್ದು ಅಲ್ವಾ, ಬಿದ್ದೋಗ್ಬಿಡ್ತೀವಿ. ಓಕೆ, ಈ ಮಳೆಲಿ, ಇಷ್ಟು ಜೋರಾಗಿ ಬರ್ತಿರೋ ಮಳೆಲಿ ಎಲ್ಲಿಗೆ ಹೋಗ್ತಿದ್ದೀನಿ ನಾನು ಅಂತ ನಿಮ್ಗೆ ಗೊತ್ತಾ? ಹೋಗುವಾಗ ರೋಡ್ ನೋಡಿ, ಇಷ್ಟು ದೊಡ್ಡ ಕಾಡು, ಇದ್ರಲ್ಲಿ ಇವಾಗ ನಾವು ಹೋಗ್ತಾ ಇದ್ದೀನಿ. ಈ ಸೀಕ್ರೆಟ್ ರೋಡ್ ಎಲ್ಲಿಗೆ ಹೋಗುತ್ತೆ ಮತ್ತೆ ನಾವ್ ಎಲ್ಲಿಂದ ಬರ್ಬೋದು ಅಂತ ನಾನು ಹೇಳ್ತೀನಿ. ಸೀಕ್ರೆಟ್ ತುಂಬಾ ಬೇಗ ರಿವೀಲ್ ಮಾಡ್ತೀನಿ, ಆದ್ರೆ ನೀವು ಕಾಯ್ತಾ ಇರ್ಬೇಕು, ಓಕೆನಾ? ಹೆಲೋ ಯೂನಿವರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. So welcome back to HappyGo Dora YouTube channel. ಇವತ್ತು ನಾವು ಎಲ್ಲಿಗೆ ಹೋಗ್ತಿದೀವಿ ಹೇಳಿ? ಇವತ್ತು ನಾವು ಸಿಗಂದೂರಿಂದ ಜೋಗ್ ಫಾಲ್ಸ್ಗೆ ಹೋಗೋದಕ್ಕೆ ಕಡಿಮೆ ಸಮಯದಲ್ಲಿ ಎಷ್ಟು ಬೇಗ ಹೋಗ್ಬೋದು ಅನ್ನೋದಕ್ಕೆ ಒಂದು ಸೀಕ್ರೆಟ್ ರೋಡ್ ಹುಡುಕಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರಲ್ಲ, ಆ್ಯಕ್ಚುಲಿ ಲೋಕಲೈಟ್ಸಿಗೆ ಮಾತ್ರ ಗೊತ್ತಿರುತ್ತೆ. ಇವತ್ತು ನಾನು ತೋರಿಸ್ತೀನಿ, ನೀವು ನನ್ನ ಜೊತೆ ಬನ್ನಿ. ಅದಕ್ಕಿಂತ ಮುಂಚೆ ಬನ್ನಿ, ಇಲ್ಲಿ ವ್ಯೂ ಹೇಗಿದೆ ನೋಡಿ. ಶರಾವತಿ ಬ್ಯಾಕ್ ವಾಟರ್ ಕಂಪ್ಲೀಟ್ ಆಗಿ ಹೇಗೆ ಕಾಣಿಸುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರೋಡ್ ನಿಮಗೆ ಬರೀ ಶಾರ್ಟ್ ಕಟ್ ಅಲ್ಲ, ಬಟ್ ಇಲ್ಲಿ ಹೋಗುವಾಗ ಎಕ್ಸ್ಪೀರಿಯನ್ಸ್ ಅಮೇಝಿಂಗ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಚಿಕ್ಕ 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 ಫಾಲ್ಸ್ಗಳು, ಅದು ಮಳೆ ಬರೋ ಟೈಮಲ್ಲಂತೂ ಆಸಮ್ ಆಗಿರುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಇದೆ, ಎಲ್ಲಿ ನೋಡಿದ್ರು ನೀರು. ನೋಡಿ ನೋಡಿ ಎಷ್ಟು ಪ್ಯೂರ್ ಆಗಿ ಬರ್ತಾ ಇದೆ ನೀರು, ನ್ಯಾಚುರಲ್ ವಾಟರ್. ಇದೆಲ್ಲ ಚೆನ್ನಾಗಿದೆ ನೋಡಿ ಅಲ್ವಾ, ಚೆನ್ನಾಗಿದೆ. ಓಕೆ ಬನ್ನಿ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ಒಂದ್ಸಲ ವ್ಯೂ ನೋಡ್ಕೊಂಬಿಡಿ. ನೋಡಿ, ಇದೇ ಸರ್ಕಲ್, ಮುಪ್ಪಾನೆ ಲಾಂಚ್ಗೆ ಹೋಗುವ ದಾರಿ, 9 ಕಿಲೋಮೀಟರ್. ಸೊ ಈ ಕಡೆ ಕಾಣಿಸ್ತಿದೆಲ್ಲ ನಿಮಗೆ, ಇದೇ ರೋಡಲ್ಲಿ ಹೋಗಬೇಕು. ಜೋಗ್ ಫಾಲ್ಸ್ಗೆ 24 ಕಿಲೋಮೀಟರ್ಸ್ ಇದೆ. ನಾವಿವಾಗ ಸಿಗಂದೂರಿಂದ 6 ಕಿಲೋಮೀಟರ್ ಅಷ್ಟೇ ಬಂದಿರೋದು. 6 ಕಿಲೋಮೀಟರ್ ಪ್ಲಸ್ 24 ಕಿಲೋಮೀಟರ್ಸ್ 30 ಕಿಲೋಮೀಟರ್ ನಾವು ಜೋಗ ರೀಚ್ ಆಗಿಬಿಡ್ತೀವಿ. ಅದೇ ನಾವು ಸಿಗಂದೂರಿಗೆ ಬಂದು ಮತ್ತೆ ಸಾಗರ ಹೋಗಿ ಅಲ್ಲಿಂದ ನಾವು ಜೋಗ್ ಫಾಲ್ಸ್ ಹೋಗ್ಬೇಕಂದ್ರೆ 80 to 90 kilometre ಅಂತೂ ಆಗುತ್ತೆ. ಸೊ ಇದು ಶಾರ್ಟ್ ಕಟ್, 30 ಕಿಲೋಮೀಟರಲ್ಲಿ ನಾವು ಜೋಗ್ ಫಾಲ್ಸ್ ರೀಚ್ ಆಗ್ಬೋದು. ಬನ್ನಿ ಹೋಗೋಣ. ಯೇ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಇದಕ್ಕೆ ಹೇಳ್ತಾರೆ ಅನ್ಸುತ್ತೆ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ನನ್ಗಂತೂ ಅಷ್ಟು ಖುಷಿ ಆಗ್ತಿದೆ. ವಾವ್, ಫಾಗ್ ಬೆಟ್ಟದ ಮೇಲೆ ಸಖತ್ತ ಕಾಣಿಸ್ತಿದೆ. ವಾ, ಇದೇನೋ ಇದು ನೆಟ್ಟಿರೋ ಮರ ಅನ್ಸುತ್ತೆ. ಇದು ನೋಡಿದ್ರೆ ನೆಟ್ಟಿರೋ ತರಾನೇ ಕಾಣಿಸ್ತಿದೆ. ಇದನ್ನ ಇಲ್ಲಿ ತಂದು ನೆಟ್ಟಿದ್ದಾರೆ. ಈ ಚಿಕ್ಕದು ಎಷ್ಟು ಕ್ಯೂಟ್ ಆಗಿದೆ ಈ ಮರ, ಎಷ್ಟು ಚೆನ್ನಾಗಿದೆ ನೋಡಿದ್ದು ಅಲ್ವಾ? ಬಿದ್ದೋಗ್ಬಿಡ್ತೀವಿ. ಎಷ್ಟು ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ. ಇದು ನಂಗೆ ಗೊತ್ತು ಏನಂತ. ಇದು ಗೊತ್ತಾ ನಿಮ್ಗೆ ಯಾವ್ದಂತ? ಇದ್ರಲ್ಲಿ ಚಾಪೆ ಮಾಡ್ತೀವಲ್ಲ, ಈಚಲ್ ಗಿಡ, ಅದೇ ಚಾಪೆ ಗಿಡ ಅಂತ ಹೇಳ್ತೀವಿ ನಾವು. ಇದ್ರಲ್ಲಿ ಚಾಪೆ ಮಾಡ್ತೀವಿ, ಈಚಲ್ ಗಿಡ. ಓ, ಇಲ್ಲಿ ಬುಕ್ಕಿ ಗಿಡ ಬೇರೆ ಇದೆ. ನಿಮಗೆ ಗೊತ್ತಾ ಬುಕ್ಕಿ ಗಿಡ? ಇದು ನೋಡಿದ್ದೀರಾ ನೀವು? ಯಾರ್ಯಾರೆಲ್ಲ ಬುಕ್ಕಿ ಹಣ್ಣು ತಿಂದಿದ್ದೀರಾ ನೋಡೋಣ, ಕಮೆಂಟ್ ಮಾಡಿ. ವಾ, ಎಷ್ಟು ಚೆನ್ನಾಗಿದೆ. ಓ ಓ ಅಲ್ಲಿ ಮುಳ್ಳಣ್ಣಿನ ಗಿಡ ಇದೆ. ಅಲ್ಲಿ ಮುಳ್ಳಣ್ಣಿನ ಗಿಡ ಇದೆ. ಮುಳ್ಳಣ್ಣು ಯಾರ್ಯಾರೆಲ್ಲ ತಿಂದಿದ್ದೀರಾ ನೆನಪಿದ್ಯಾ ನಿಮ್ಗೆ? ಇವಾಗೆಲ್ಲ ಅಷ್ಟೊಂದು ಕಾಣಿಸೋದೇ ಇಲ್ಲ. ಅಲ್ಲಿ ನೆಲ್ಲಿಕಾಯಿ ಇದೆ, ನೆಲ್ಲಿಕಾಯಿ ಮರ ಇದೆ, ಅಲ್ಲಿದೆ ನೆಲ್ಲಿಕಾಯಿ ಮರ. ಹಾಗೆ ಇಲ್ಲಿ ನೋಡಿ ಬೆಟ್ಟದ ನೆಲ್ಲಿಕಾಯಿ ಗಿಡನೂ ಇದೆ. ಅಲ್ಲಿ ಎಷ್ಟೊಂದು ಮರ ಇದೆ ಬೆಟ್ಟದ ನೆಲ್ಲಿಕಾಯಿದು. ಎಂತೆಂತ ನೋಡ್ತಿದ್ದೀರಲ್ಲ ನೀವು, ಇದು ಯಾವುದೇ ಟೂರಿಸಂ ಸ್ಪಾಟ್ ಅಲ್ಲ, ಕೊಡಚಾದ್ರಿ ಅಲ್ಲ, ಮುಳ್ಳಯ್ಯನಗಿರಿ ಅಲ್ಲ, ಯಾವುದೇ ಬೆಟ್ಟ ಅಲ್ಲ ಇದು. ಇದೊಂದು ಹೋಗೋ ದಾರಿ ಅಷ್ಟೇ. ಹೇಗೆ ಕಾಣಿಸ್ತಿದೆ ನೋಡಿ, ನಮ್ದು ಹೋಗೋ ದಾರಿಲೂ ಈ ತರ ಬೆಟ್ಟಗಳು. ವಾ, ನಿಮಗೆ ಮಲೆನಾಡಲ್ಲಿ ಮಾತ್ರ ಕಾಣೋಕ್ ಸಿಗೋದು ಗೈಸ್. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ. ಇದು ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್. ವಾವ್, ಇಲ್ಲಿಂದ ಹಿಂಗೆ ಉರುಳ್ಕೊಂಡು ಹೋಗ್ಬಿಡ್ಲಾ ನಾನು? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ. ಅದೇ ಇಲ್ಲಿ ನೆಲ್ಲಿಕಾಯಿ ಮರ ಇಲ್ಲೇ ಇದೆ. ಏ, ನೆಲ್ಲಿಕಾಯಿ ಇದೆ, ನೆಲ್ಲಿಕಾಯಿ ಇದೆ, ನೆಲ್ಲಿಕಾಯಿ ಇದೆ. ನೆಲ್ಲಿಕಾಯಿನೇ ಇಲ್ಲ ಇದ್ರಲ್ಲಿ, ಬಟ್ ಮರ ಇದೆ, ಬಿಡುತ್ತೆ ಸೀಸನಲ್ಲಿ. ಹಾಗೆ ಇಲ್ಲಿ ಯಾರ್ಯಾರು ಈಚಲಹಣ್ಣು ತಿಂದಿದ್ದೀರಾ, ಬುಕ್ಕಿ ಹಣ್ಣು ತಿಂದಿದ್ದೀರಾ, ಮುಳ್ಳಹಣ್ಣು ತಿಂದಿದ್ದೀರಾ, ಮತ್ತೆ ಇನ್ನೇನು ಬೆಟ್ಟದ ನೆಲ್ಲಿಕಾಯಿ ತಿಂದಿದ್ದೀರಾ, ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾವುದೋ ವಾಲ್ ಪೇಪರಿಗೆ ಹಾಕೋ ಇಮೇಜ್ ಥರ ಕಾಣಿಸ್ತಾ ಇಲ್ವಾ ನಿಮಗೆ ಈ ಸೀನರಿ? ಹೆಂಗ್ ಕಾಣಿಸ್ತಿದೆ ನೋಡಿ ನೋಡಿ ನೋಡಿ, ಸಖತ್ತಾಗಿದೆ. ಈ ಅಲ್ಲಿ ಉಕ್ಕಡದಲ್ಲಿ ಹೋಗ್ತಾ ಇದ್ದಾರೆ. ಉಕ್ಕಡ ಅಂದ್ರೆ ಗೊತ್ತಾ ನಿಮ್ಗೆ? ದೋಣಿ ತರ ಇರುತ್ತೆ ಚಿಕ್ಕದು, ಅದ್ರಲ್ಲಿ ಹೋಗ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ?
ನೋಡಿ ನೋಡಿ, ನೀರಿಗೂ ಹೋಗೋಕ್ ದಾರಿ ಮಾಡಿದೀವಿ ನಾವು. ನಾವು ಮಾಡಿಲ್ಲ, ಅವೇ ಮಾಡ್ಕೊಂಡಿದೆ. ಅಲ್ಲಿಂದ ಬಂದ್ಮೇಲೆ ಒಂದು 3 to 4 kilometre ಈ ತರ ನಮಗೆ ಆಫ್ ರೋಡ್ ಸಿಗುತ್ತೆ. ನೋಡಿ, ಇದೇ ತರ ಆಫ್ ರೋಡ್ ಇರುತ್ತೆ. ವೆಹಿಕಲ್ಸ್ ಅಷ್ಟೇ, ಯಾವ ವೆಹಿಕಲ್ ಅಲ್ಲಿ ಬರ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅರ್ಜೆಂಟ್ ಇದೆ, ಎಮರ್ಜೆನ್ಸಿ ಅಂತ ಬಂದಾಗ ಸಿಕ್ಕಾಕೊಂಡ್ರೆ ಕಷ್ಟ ಮಳೆಗಾಲ ಟೈಮಲ್ಲೆಲ್ಲ. ಅದಕ್ಕೆ ನಾನು ರೋಡೆಲ್ಲ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ನಿಮಗೆ ಕಂಫರ್ಟಬಲ್ ಇದೆಯಾ ಬರೋದಕ್ಕೆ ಅಂತ ನೋಡಿಕೊಂಡು ಬರ್ಬೋದು. ದಾರಿ ಕೇಳಕ್ಕಂತ ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ನಾಯಿ ಬೇರೆ ಇದೆ. ಆ್ಯಕ್ಚುಲಿ ಯಾರ ಮನೆನೋ ಗೊತ್ತಿಲ್ಲ, ಮಾತ್ರ ಸಖತ್ತಾಗಿದೆ. ಕವರ್ ಮಾಡೋಕ್ಕಾಗಲ್ಲ, ಆ ಕಡೆ ಹೋದರೆ ಮಾಡ್ಬೋದು. ನೋಡಿ, ಅಂತೂ ಬಂದೇ ಬಿಟ್ವಿ ಮನೆ ಒಳಗೆ. ಇಲ್ಲಿ ಮನೆ ಮುಂದೆನೇ ನದಿ ಹರಿತಾ ಇತ್ತಲ್ಲ, ಮೇಲ್ಗಡೆಯಿಂದ ಹೋಗುವಾಗ ಚೆನ್ನಾಗಿ ಕಾಣಿಸ್ತು, ಹಂಗೆ ಬಂದ್ವಿ. ನಾಯಿ ಇದೆ, ಏನು ಮಾಡಲ್ಲಲ್ಲ. ಏ ಹಾಯ್, ಕಾಣಿಸಲ್ಲ ಇಲ್ಲಿಂದ. ಫೈನಲಿ ಬಂದ್ವಿ. ಇದು ಲಾಂಚ್ ಟೈಮಿಂಗ್ ನೋಡ್ಕೊಳ್ಳಿ. ಎಷ್ಟೊತ್ತಿಗೆ ಹೊರಡಿಸ್ತೀರಾ? 11 ಗಂಟೆಗ? ಇದೇ ಪುಟ್ಟ ಲಾಂಚಲ್ಲಿ ನಾವಿವಾಗ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕು. ಅಲ್ಲಿ ಕಾಣಿಸ್ತಿದೆ ನಿಮಗೆ, ಅಲ್ಲಿ ತನಕ ಹೋಗ್ಬೇಕು. ಮಳೆ ಬರ್ತಾ ಇದೆ, ಸ್ವರ್ಗನೇ ಸ್ವರ್ಗ ಥರನೇ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಸ್ವರ್ಗ ಹೇಗೆ ಕಾಣಿಸುತ್ತೆ ಅಂತ. ಮಳೆ ಬರ್ತಾ ಇದೆ ಬರ್ತಾ ಇದೆ ನೋಡಿ, ಹೆಂಗಿದೆ ವ್ಯೂ, ಹೆಂಗ್ ಕಾಣಿಸ್ತಿದೆ ನೋಡಿ. ಒಬ್ಬ ಮಳೆ ಅಂದ್ರೆ ಮಳೆ, ನಿಜವಾಗ್ಲೂ ಭಯ ಆಗ್ತಿದೆ, ಅಷ್ಟು ಭಯಂಕರವಾಗಿ ಕಾಣಿಸ್ತಾ ಇದೆ. ವಾವ್, ನೋಡಿ ಹೆಂಗಿದೆ, ಯಾವ್ದೋ ದೊಡ್ಡ ಅರಬ್ಬಿ ಸಮುದ್ರದ ಅಲೆ ಬಂದಂಗ ಅನಿಸ್ತಾ ಇಲ್ವಾ? ಆ ಮಳೆ ಸ್ವಲ್ಪ ಕಡಿಮೆ ಆಗಿದ್ರೆ ಹೆಂಗಿದೆ ನೋಡಿ. ಇದು ಅಟ್ಲಾಂಟಿಕ್ ಓಷನ್ ಇದ್ದಂಗಿದೆ. ಅದ್ರಲ್ಲಿ ಹೆಂಗೆ ಬಿರುಗಾಳಿ ಸುಂಟ್ರಗಾಳಿ ಎಲ್ಲ ಬರುತ್ತಲ್ಲ, ಹಂಗೆ ಕಾಣಿಸ್ತಾ ಇದೆ. ಹೇಗ್ ಹೋಗ್ತಿದೆ ನೋಡಮ್ಮ. ಒಬ್ರಿಗೆ ತೋರಿಸ್ತೀನಿ ನೋಡಿ, ಇವರೇ ನಮ್ ಗಂಗೋತ್ರಿ. ಹಾ ಸರಿ, ನೋಡಿದ್ರ? ಓಕೆ, ನಮ್ ಗಂಗೋತ್ರಿ ಯಾರಂತ ನಾನು ಹೇಳ್ತೀನಿ. ಫೈನಲಿ ನಾವು ಬಂದಿದ್ದೀವಿ. ನಾನು ಹೇಳ್ತಾ ಬಂದೆ ಅಲ್ಲ, ಅದೇ ಪ್ಲೇಸ್ ಇದು. ಇದು ನಮ್ಮ ಪುಟ್ಟ ಗಂಗೋತ್ರಿ. ಇದೇ ನಮ್ಮ ಪುಟ್ಟ ಗಂಗೋತ್ರಿ ಲಾಂಚ್. ಆಲ್ಮೋಸ್ಟ್ 80 ಕಿಲೋಮೀಟರ್ನ ನಮಗೆ ಸೇವ್ ಮಾಡುತ್ತೆ, Sigandur to Jog Falls. So ಇದು ಬೈಪಾಸ್ ನಮಗೆ.
ಹತ್ರದಲ್ಲಿರೋ ಭೀಮೇಶ್ವರ, ಬಳೆ ಪದ್ಮಾವತಿ ಟೆಂಪಲ್ ಮತ್ತು ಜೋಗ್ ಫಾಲ್ಸ್ ಮತ್ತು ಸಿಗಂದೂರ್ ಎಲ್ಲದನ್ನು ನಾವು ಒಂದೇ ದಿನದಲ್ಲಿ ನೋಡ್ಕೊಂಡು ಹೋಗೋದಕ್ಕೆ ಇದೇ ನಮಗೆ ಪುಟ್ಟ ಲಾಂಚ್ ಹೆಲ್ಪ್ ಮಾಡೋದು. So 80 kilometre guys, 80 kilometre save ಮಾಡುತ್ತೆ. ಹಾಗೆ ನೀವು one of the best experience ಮಾಡ್ತೀರಾ, ಲಾಂಚ್ ಎಕ್ಸ್ಪೀರಿಯನ್ಸ್ ಅಷ್ಟು ಚೆನ್ನಾಗಿದೆ ಇಲ್ಲಿ ನೇಚರ್. ಅದು ನಾನು ಇವಾಗ ಬಂದಿರೋ ವೆದರ್ ತುಂಬ ಮಳೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ವೆದರ್ ಇಲ್ಲಿ. ಹಾಗೆ ಸಿಗಂದೂರು ಟು ಜೋಗ ಯಾರ್ಯಾರಿಗೆ ನೆಕ್ಸ್ಟ್ ಪ್ಲ್ಯಾನ್ ಇದೆ ಅವರು ಇದೇ ರೂಟಲ್ಲಿ ಒಂದ್ಸಲ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ. ಹಾಗೆ ಆಲ್ರೆಡಿ ಯಾರ್ಯಾರು ಬಂದಿದ್ದೀರಾ ಅವ್ರಿಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೂ ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿ. ಹಾಗೆ ಯಾರ್ಯಾರು ಬಂದಿಲ್ಲ ಅವ್ರಿಗೆ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಾನೆ ಹೇಳ್ತೀನಿ. ಒಂದ್ಸಲ ಬಂದು ಇಲ್ಲಿ ನೇಚರ್ ಮತ್ತೆ ಈ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡಿ, ನಿಮಗೆ ಅನ್ಸುತ್ತೆ ವಿದ್ಯಾ ಹೇಳಿದ್ ಕರೆಕ್ಟ್ ಆಗಿದೆ ಅಂತ. ಒಂದ್ಸಲ ಈ ನೇಚರ್ ನೋಡಿ, ನಾನು ಬಂದಲ್ಲಿಂದನೂ ಮಳೆ ಬರ್ತಾನೆ ಇದೆ, ನಾನ್ ಸ್ಟಾಪಲ್ಲಿ ಮಳೆ ಬರ್ತಾ ಇದೆ. ವಾವ್, ನೆಕ್ಸ್ಟ್ ಲೆವೆಲ್ ಫಾಗ್ ಬರ್ತಿದೆ ಆ ಕಡೆ, ಏನೋ ತುಂಬ ಚೆನ್ನಾಗಿದೆ. ರಿಕ್ವೆಸ್ಟ್ ಇದೆ, ಇದೊಂದು ತುಂಬ ಬ್ಯೂಟಿಫುಲ್ ಜಾಗ, ದಯವಿಟ್ಟು ಇಲ್ಲಿ plastic ಹಾಕಬೇಡಿ. ಓಕೆ, ಸ್ವಲ್ಪ ವೆಹಿಕಲ್ ಬರುತ್ತೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ವಾಕ್ ಹೋಗ್ಬಿಟ್ಟು ಬರೋಣ ಬನ್ನಿ ಹಾಗೆ ಸುಮ್ಮನೆ. ಇನ್ನೊಂದು ಏನಂದರೆ ಇಲ್ಲಿ ಎಲ್ಲ ಟೈಮಲ್ಲಿ ಲಾಂಚ್ ಓಡಾಡಲ್ಲ. ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಿದ್ದೀನಿ ಯಾವ ಟೈಮಿಂಗಿಗೆ ಹೋಗುತ್ತೆ ಅಂತ ಟೈಮಿಂಗ್ಸ್ ಹಾಕಿದ್ದೀನಿ, ಆ ಟೈಮಿಂಗ್ ನೋಡ್ಕೊಂಡು ಬನ್ನಿ. Because ಎಲ್ಲ ಟೈಮಲ್ಲಿ ಹೋಗಲ್ಲ, ಬಂದು ಮತ್ತೆ ನಿಮಗೆ ತುಂಬ ವೆಯ್ಟ್ ಮಾಡಬೇಕಾಗತ್ತೆ ಅನಿಸುತ್ತೆ. ಆ್ಯಕ್ಚುಲಿ ವೆಯ್ಟ್ ಮಾಡೋದಾದ್ರೂ ನೇಚರ್ ನೋಡ್ಕೊಂಡು ಆರಾಮಾಗಿರ್ಬೋದು, ಅಷ್ಟು ಚೆನ್ನಾಗಿದೆ. ಬಟ್ ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಟೈಮಿಂಗ್ಸ್ ಹಾಕಿದ್ದೀನಿ, ಒಂದ್ಸಲ ನೋಡಿಕೊಂಡು ಅದ್ರದ್ದು ಪ್ರಕಾರ ಬನ್ನಿ, ಓಕೆನಾ? ಹೇಗಿದೆ ನೋಡಿ, ಇದು ನೋಡಿ ಮಶ್ರೂಮ್ ಟಿಕೆಟ್. ಎಸ್ ನೋಡಿ ಹೇಗಿದೆ ಜರ್ನಿ. ಆಲ್ರೆಡಿ ದಡ ಸೇರ್ಬಿಟ್ಟಿದೀವಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.